ಸ್ನೇಹಿತರೆ, ನಾನಿವತ್ತು ಕರ್ಕೊಂಡು ಬರ್ತಾರೋ ಜಾಗ ನಿಮ್ಗೆ sealand ಅಂತ ಮರವಂತೆಲಿರೋದು. ಇದು ಬಾರ್ ಅಂಡ್ ರೆಸ್ಟೋರೆಂಟು. ಸೊ ಇಲ್ಲಿ ಫ್ಯಾಮಿಲಿಗೆ ನಾನು ಅಷ್ಟು ಸಜೆಸ್ಟ್ ಮಾಡಲ್ಲ, ಬಟ್ ಬ್ಯಾಚುಲರ್ಸ್ ಇದ್ರೆ, ಮದ್ಯಪ್ರಿಯರಿದ್ರೆ ಇಲ್ಲಿ ಒಳ್ಳೆ ಜಾಗ ಇದು. ಸೊ ಎಂಟ್ರಿ ಹೀಗಿದೆ ನೋಡಿ. ಸೊ ಫ್ರಂಟ್ ಎಂಡ್ ಅಲ್ಲಿ ಈ ತರ ಇರುತ್ತೆ. ಈಗ ಹಟ್ಟೆಲ್ಲ ಮಾಡ್ತಾ ಇದ್ದಾರೆ ತುಂಬಾ ಚೆನ್ನಾಗಿ. ರೆಡಿ ಆಗುತ್ತೆ, ಮೇ ಬಿ ಇನ್ನೊಂದು 6 ಮಂತ್ಸ್ ಅಲ್ಲಿ ಬ್ಯೂಟಿಫುಲ್ ಆಗಿ ರೆಡಿ ಆಗುತ್ತೆ ಈ ಜಾಗ. ಮಧ್ಯಾಹ್ನದ ಹೊತ್ತು ಹೋದ್ರೆ ನಮ್ಗೆ ಈ ಬೀಚ್ ಪಕ್ಕ ನಮ್ಗೆ ಹಿಂದೆ ಹಾಕೊಡ್ತಾರೆ ಜಾಗ. ನೋಡಿ ಹೆಂಗಿದೆ ಜಾಗ ಇಲ್ಲಿ ಇದೆ, ಬ್ಯೂಟಿಫುಲ್ ಆಗಿದೆ, ಸಣ್ಣದಾಗಿದೆ. ಊಟ ಮಾತ್ರ ಅಲ್ಟಿಮೇಟ್. ಇಲ್ಲಿ ಫ್ರೈಗಳು ಯಾವ ತರ ಮಾಡ್ತಾರೆ ಗೊತ್ತಾ, ಆಹಾ, ಬಾಯಲ್ಲಿ ತಿಂತಾ ಇದ್ರೆ ಸ್ವರ್ಗ ಹಂಗೆ ಬಂದಂಗಿರುತ್ತೆ. ಫಸ್ಟ್ ಫಿಶ್ ತೋರಿಸ್ತಾರೆ ನಮ್ಗೆ ಈ ತರ, ಯಾವ ಫಿಶ್ ಬೇಕು ಏನ್ ಬೇಕು ಅಂತ ಚೆಕ್ ಮಾಡ್ಕೊಳ್ಳಿ. ನಾವ್ 2 ಮೀನ್ ತಗೊಂಡ್ವಿ, ಒಂದು ಫ್ರೆಶ್ ಆಗಿತ್ತು, ಒಂದು ಅಷ್ಟು ಫ್ರೆಶ್ ಇರಲ್ಲ. ಮಳಿ ಸುಕ್ಕ, ಆಹಾ ಎಂತ ಟೇಸ್ಟ್ ರೀ, ಅಪ್ಪಪ್ಪಪ್ಪ. kundapura ಕ್ಕೆ ಬಂದ್ರೆ ಮಿಸ್ ಮಾಡದೆ ಬರೋಂತ ಜಾಗ ಅಂದ್ರೆ ನಾನು ಇಲ್ಲೇ ಮಿಸ್ಸೇ ಮಾಡಲ್ಲ. ಮೊದಲನೇ ಫ್ರೈ ಇದು ರಿವರ್ ಫಿಶ್. ಆಹಾ ಎಂತ ಟೇಸ್ಟ್ ಗೊತ್ತಾ, ಬ್ಯೂಟಿ ಬ್ಯೂಟಿ ಅಂದ್ರೆ ಬ್ಯೂಟಿ. ಆಮೇಲೆ ನಾವು ಇವತ್ತು ಬಂದಾಗ ಇನ್ನೊಂದ್ ಏನ್ ವಿಶೇಷತೆ ಅಂದ್ರೆ, ಎಲ್ಲ ಔಟ್ಸೈಡ್ ಅವರು, ನಾರ್ತ್ ಇಂಡಿಯಾದವರು ಇಲ್ಲಿ ಬಂದಿದ್ರು. ಅವರು ಸಿಂಗಿಂಗು, ಇಲ್ಲೇ ಸಿಂಗಿಂಗ್ ಎಲ್ಲ ಶುರು ಮಾಡ್ಕೊಂಡಿದ್ರು. ಸೊ ಅದನ್ನೆಲ್ಲ ಆಡ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಈ ಎಕ್ಸ್ಪೀರಿಯನ್ಸ್ ನೋಡಿ, ಜರ್ನಿ ಹೇಗಿದೆ ಅಂತ. ಈಗ ನಾನು ಅವ್ರ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. ಮೇ ಬಿ ಕಾಪಿರೈಟ್ ಇಶ್ಯೂ ಆಗ್ಬೋದು, ನೋಡೋಣ.
होठों में गुलाब है, आंखों में शराब है, लेकिन वो बात कहाँ।
ಬ್ಯೂಟಿ.
जानू ना दीवाना मैं दिल का, कौन है ख्यालों की मलिका। जानू ना दीवाना मैं दिल का, कौन है ख्यालों की मलिका। भीगी भीगी रुत की छाँव तले, मान लो कहीं वो आन मिले। भीगी भीगी रुत की छाँव तले, मान लो कहीं वो आन मिले। कैसे पहचानो के नाम नहीं जानो, कैसे पहचानो के नाम नहीं जानो, से ढूंढे मेरे अरमान, आंखों में निगाह में, जिंदगी की राह में, सनम हसीन जहां। होठों में गुलाब है, आंखों में शराब है, लेकिन वो बात कहाँ, लेकिन वो बात कहाँ, लेकिन वो बात कहाँ, लेकिन वो बात कहाँ, लेकिन वो बात कहाँ।
Very good. Wow.
Starters ಆದ್ಮೇಲೆ ಫಿಶ್ ಕರಿ ರೈಸ್ ತಿಂದೇ ಇದ್ರೆ ನಡೀತದ? ಒಳಗಡೆ ನೋಡಿ ಕಿಚನ್ ಹೇಗಿದೆ ಅಂತ ತೋರಿಸ್ತೀನಿ. ಕಿಚನ್ ಈ ತರ ಇರುತ್ತೆ ಇಲ್ಲಿ ಒಳಗಡೆ. ಸೊ ಇಲ್ಲೋಗಿ ವಿಡಿಯೋ ಮಾಡಿದೆ ನಾನು ಅಡಿಗೆದು. ಫಿಶ್ ಕರಿ ರೈಸ್ ಮಾತ್ರ ಆಹಾ ಬಾಂಬ್, ಬೇರೆ ಲೆವೆಲ್. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಯಾ, ಬಾಯ್.